ನಮಸ್ತೆ ಆತ್ಮೀಯರೇ, ನಾವು ಕಳೆದ ಜುಲೈ ಹದಿನೇಳನೇ ತಾರೀಕು ಅಂದರೆ ಎರಡು ತಿಂಗಳು ಐದು ದಿನದ ಹಿಂದೆ ನಾವು ಮಾಸ್ತಿಯಲ್ಲಿ ತೋಟವನ್ನು ಶುರು ಮಾಡಿದ್ದು. ಇವಾಗ ನೋಡಿ, ಎರಡು ತಿಂಗಳು ಐದು ದಿನಕ್ಕೆ ಈ ನುಗ್ಗೆ ಯಾವ ಮಟ್ಟಕ್ಕೆ ಬಂದಿದೆ ಅಂತ. ನಾವು ನುಗ್ಗೆನ ಯಾವಾಗಲೂ ಏನು ಮಾಡೋದಂದ್ರೆ ಒಂದೂವರೆಯಿಂದ ಎರಡು ಅಡಿ ಲೆವೆಲಲ್ಲಿ ಬಂದಾಗ ಅದ್ರ ಸುಳಿಯನ್ನು ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಾಗ ಅದೇನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಕೆಳಗಡೆಯಿಂದ ಕೌಲು ಬ್ರಾಂಚ್ ಆಗಿ ಬರ್ತದೆ. ಅಲ್ಲೊಂದು ಈಗ ನಾವು ಒಂದು ತುದಿ ಕಟ್ ಮಾಡ್ಕೊಂಡಾಗ ಒಂದು ಎಂಟು ಒಂಬತ್ತು ಬ್ರಾಂಚ್ ಬರ್ತದೆ. ಆ ಬ್ರಾಂಚ್ ಏನಾಗ್ತದೆ ಒಂದು ಐದು ಅಡಿ ಎತ್ತರ ಹೋದಾಗ ಅಲ್ಲಿ ನಮಗೆ ಅಲ್ಲಿ ಕಾಯಿ ಬಿಡೋಕೆ ಶುರು ಆಗ್ತದೆ. ಆಗ ನಾವು ಚಿಕ್ಕ ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಬೇಕಾದರೆ ಇದನ್ನ ಕ್ಲೀನಾಗಿ ಕೈಗೆ ಕಟ್ ಮಾಡ್ಕೊಳ್ಬೋದು. ಅದರಿಂದ ಈ ನುಗ್ಗೆಯನ್ನು ನಾವು ಯಾವಾಗಲೂ ಎರಡು ಅಡಿಗೆ ಇದನ್ನ ಕಟ್ ಮಾಡ್ಕೊಳ್ಬೇಕು. ಆ ಎರಡು ಅಡಿಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಗಿಡದ ಬೆಳವಣಿಗೆನೂ ಚೆನ್ನಾಗಾಗ್ತದೆ. ಆಮೇಲೆ ಮತ್ತೆ ಬೇರೆ ಗಿಡಗಳಿಗೆ ಒಳ್ಳೆಯ ನೆರಳು ಸಿಗ್ತದೆ. ಇದೊಂದನ್ನ ನೀವು ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟು ಹೇಳಿದ್ರು ನಮ್ಮ ಜನರಿಗೆ ಅದು ಅರ್ಥ ಆಗೋದಿಲ್ಲ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ನುಗ್ಗೆ ಗಿಡನ ತುಂಬ ಮೇಲೆ ಹೈಟ್ ಬಿಟ್ಬಿಡ್ತಾರೆ. ಹೈಟ್ ಬಿಟ್ಟಾಗ ಕೀಳೋದು ಕಷ್ಟ, ಆಮೇಲೆ ಸಿಕ್ಕೋದಿಲ್ಲ ಅಂತೇಳಿ ಕಡ್ಡಿ ಹೊಡಿತಾರೆ. ಇನ್ನು ಕೆಲವರು ಅದು ಮರ ದೊಡ್ಡದಾಗಿದೆ ಅಂತೇಳಿ ಹತ್ತಿ ಕೈ ಕಾಲು ಡ್ಯಾಮೇಜ್ ಮಾಡ್ಕೊಂಡು ತುಂಬ ಜನ ಇದ್ದಾರೆ. ಕೃಷಿಯಲ್ಲಿ ನಾವು ಒಂದು ವ್ಯವಸ್ಥಿತವಾಗಿ ಒಂದು ಮಾಡ್ಕೊಂಡು ಬಂದಾಗ ನೋಡಿ, ಈ ರೀತಿ ಎರಡು ಅಡಿಗೆ ಬಂದಾಗ ನಾವು ಇದನ್ನ ಕಟ್ ಮಾಡಿಕೊಂಡು ಇದು ಮಾಡಬೇಕು. ಇವಾಗ ನೀವು ಇದನ್ನೆಲ್ಲ ಸಾಂಬಾರು ಏನಾದ್ರು ಬಳಸ್ತಾ ಇದ್ದೀರಾ?
ಇಲ್ಲ ಇಲ್ಲ ಗುರುಗಳೇ.
ಇದು ತಗೊಳ್ಳಿ, ಬಳಸ್ಬೋದು. ಇನ್ನು ಮುಂದೆ ನೀವು ಬಳಸ್ಬೋದು. ಈಗ ಎರಡು ತಿಂಗಳು ಆಯ್ತಲ್ವಾ, ಇದನ್ನ ಕಟ್ ಮಾಡಿಕೊಂಡು ಇದ್ರ ತುದಿನ ಕಟ್ ಮಾಡ್ಕೊಳ್ಳೋದು. ಇನ್ನು ತುದಿನ ಕಟ್ ಮಾಡ್ಕೊಂಡು ಬಂದರೆ ನಿಮಗೆ ಇಲ್ಲಿ ಕವಲು ಹೊಡಿಯೋಕ್ಕೆ ಶುರು ಆಗ್ತದೆ. ಮತ್ತು ಮಾಮೂಲಿ ನಾವು ಎಲ್ಲ ತೋಟದಲ್ಲಿ ಬಿಟ್ಟಂಗೆ ನೋಡಿ, ಕಳೆನ ಮಧ್ಯದಲ್ಲಿ ಯಾವಾಗ ನಾವು ಬಿಟ್ಕೊಳ್ಬೇಕು. ಆ ಬಿಟ್ಕೊಂಡಾಗ ಒಂದು ಸಣ್ಣ ಮಳೆ, ಈಗ ನೆನ್ನೆ ಮಳೆ ಬಿದ್ದಿದೆ ಅಲ್ವಾ, ನಾವು ಗಿಡ ನಟ್ಟಿದ್ದೇನೆ ಮಳೆ ಬಂತಲ್ವಾ. ಇಲ್ಲಿ ಒಂದೇ ಅಂತಲ್ಲ, ನಾವು ಎಲ್ಲೂ ಹೋಗಿ ತೋಟ ಮಾಡಲಿ ಅವತ್ತೊಂದು ದಿನ ಮಳೆ ಬಂದೇ ಬರ್ತದೆ. ಅದೇನಂತ ಗೊತ್ತಿಲ್ಲ, ಮಳೆಗೂ ನಮಗೂ ಭಾಳ ಲಿಂಕ್ ಇದೆ. ಹಂಗನ್ಬಿಟ್ಟು ಕೆಲವರು ಎಲ್ಲಾದರೂ ನಿಮ್ಮೂರಲ್ಲಿ ಮಳೆ ಇಲ್ಲ ಅಂದ್ಬಿಟ್ಟು ನಮ್ಗೆ ಕರ್ಸಕ್ಕೆ ಏನಾದ್ರು ಹೋಗ್ಬಿಡಿ, ಏನು ಮಹಿಮೆ ಏನಿಲ್ಲ. ಆದರೆ ನಾವು ಹೋಗಿದ ಕಡೆ ಎಲ್ಲ ಹಾಗೇನೆ. ಆ ಕೆ ಜಿ ಎಫ್ ಅಲ್ಲೂ ಹಾಗೆ ಆಯಿತು, ಎಲ್ಲ ಕಡೆನೂ ಹಾಗೆ. ಇದನ್ನ ಇನ್ನೇನು ಮಾಡ್ಬೇಕಂದ್ರೆ ಸ್ವಲ್ಪ ಬ್ರಷ್ ಕಟ್ಟರ್ ತಗೊಂಡು ಸುಮ್ಮನೆ ಸ್ವಲ್ಪ ಹಿಂಗೆ ಕ್ಲೀನ್ ಮಾಡ್ಕೊಂಬಿಟ್ರೆ ಅದು ಬರ್ತದೆ ನೋಡಿ. ಹಿಂಗೆ ತಿರುಗಾಡ್ತಾ ತಿರುಗಾಡ್ತಾ ಇಲ್ಲಿ ಹಿಂಗೆ ಮಾಡ್ಕೊಂಡು ಇಲ್ಲಿ ಮಾಡಿದಾಗ ಗಿಡಗಳಿಗೆ ಇಲ್ಲಿ ನೋಡಪ್ಪ, ಇಲ್ಲಿ ಬಿಸಿಲು ಈ ರೀತಿ ನಾವು ಯಾವುದು ಹಣ್ಣಿನ ಗಿಡಗಳಾಗಲಿ ಯಾವುದೇ ಗಿಡ ನೆಟ್ಟಿದ್ರೆ ಅದಕ್ಕೆ ಏನಾಗಬೇಕು, ಈ ರೀತಿ ಬಿಸಿಲು ಬರಬೇಕು. ನೋಡಿ, ಎರಡು ತಿಂಗಳು ಐದು ದಿನದಲ್ಲಿ ತೋಟ ಈ ರೀತಿ ಹಸಿರು ಕಟ್ಟಿದ ವಾತಾವರಣದಲ್ಲಿ ನೀವು ನೋಡ್ಬೋದು. ನೋಡಿ ಹೆಂಗೆ ಕಟ್ ಮಾಡ್ಕೊಬೋದು. ಇದು ಒಣಗಿಸ್ಕೊಳ್ಬೋದು ನೀವು. ಇದನ್ನ ಸಾಂಬಾರು ಮಾಡೋಕೆ ಜಾಸ್ತಿ ಆಯಿತು ಅಂದರೆ ಇದನ್ನ ಒಣಗಿಸ್ಕೊಂಬಿಟ್ರೆ ಒಳ್ಳೆ ಪುಡಿ. ಅದು ಚಿಕ್ಕ ಮಕ್ಕಳಿಗೆ ಬೆಳಿಗ್ಗೆ ಎದ್ದು ಒಂದು ಲೋಟ ಬಿಸಿನೀರಲ್ಲಿ ಇದನ್ನ ಒಂದು ಟೀ ಸ್ಪೂನ್ ಅಷ್ಟು ಒಣಗಿದ್ದು ಕೊಟ್ಬಿಟ್ರೆ ಒಳ್ಳೆ ಕ್ಯಾಲ್ಸಿಯಂ. ನೋಡಿ, ಇದು ನೂರು ಗ್ರಾಮ್ ಸೊಪ್ಪು ಹನ್ನೆರಡು ಕೋಳಿ ಮೊಟ್ಟೆಯಲ್ಲಿ ಏನಿದೆಯೋ ಅದು ಇದರಲ್ಲಿ ತುಂಬ ಒಳ್ಳೆಯದು. ನೀವು ದಿನಾ ಇನ್ನು ಬಳಸ್ಬೋದು, ಇದನ್ನ ಬಳಸೋಕೆ ಶುರು ಮಾಡಿ.
ನೋಡಿ, ಇದು ನೆಲನೆಲ್ಲಿ. ಈ ನೆಲನೆಲ್ಲಿನ ನಾವು ತುಂಬ ಈ ಲಿವರ್ ಯಾರು ಡ್ಯಾಮೇಜ್ ಆಗಿರ್ತದೆ, ತುಂಬ ಜನಕ್ಕೆ ಲಿವರ್ ಡ್ಯಾಮೇಜ್ ಆಗಿರ್ತದೆ. ಯಾಕೆಂತಂದ್ರೆ ಇವತ್ತು ನಾವು ಆಹಾರದಲ್ಲಿ ವಿಪರೀತ ಆಹಾರ, ಆಮೇಲೆ ಫ್ಯಾಟಿ ಲಿವರು ಅಂತೆಲ್ಲ ಹೇಳ್ತಾರಲ್ವ, ಆ ಫ್ಯಾಟಿ ಲಿವರ್ಗೆ ಆಮೇಲೆ ಕೆಲವರು ಕುಡಿದು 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 ಲಿವರ್ ಹಾಳು ಮಾಡ್ಕೊಂಡಿರ್ತಾರೆ. ಅವ್ರಿಗೆ ನಾವು ಔಷಧಿ ಹೇಳೋಕ್ಕೆ ಹೋಗ್ಬಾರ್ದು. ಅವ್ರು ಯಾಕೆಂದ್ರೆ ನಮ್ಮ ರಾಜ್ಯಕ್ಕೆ ತೆರಿಗೆದಾರರು ಅವರು. ಆಯ್ತು, ಅವ್ರ ಬಗ್ಗೆ ಹೇಳೋಂಗಿಲ್ಲ. ಯಾರಿಗೆ ಲಿವರ್ ಡ್ಯಾಮೇಜ್ ಆಗಿದೆ ಅವ್ರಿಗೆ ಈ ನೆಲನಲ್ಲಿ ಅಂದ್ಬಿಟ್ಟು ಇದು ತುಂಬ ಒಂದು ಒಳ್ಳೆಯದು. ಜಾಂಡೀಸ್ನಲ್ಲಿ ಬರೀ ಹೊಟ್ಟೆಗೆ ಬೆಳಿಗ್ಗೆ ಎದ್ದು ಇದರ ಎಲೆಯನ್ನು ಇದ್ರ ಕೆಳಗಡೆ ನೀವು ನೋಡ್ಬೋದು, ಇದ್ರ ಕೆಳಗಡೆ ಎಲೆ ಕೆಳಗಡೆ ಏನಿದೆ ಒಂದು ಸಣ್ಣ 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 ಮಣಿ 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 ಥರ ಇರ್ತದೆ. ಆ ಮಣಿ ಮಣಿ ಥರ ಇರೋದನ್ನ ನಾವು ಎಲೆನ ಕಿತ್ಕೊಂಡು ಅದನ್ನು ಜಾಂಡೀಸ್ ಬಳಸ್ಬೋದು. ಮತ್ತು ಈ ಕರೋನಾ ಬಂದಂಥ ಸಮಯದಲ್ಲಿ ಡಾಕ್ಟರ್ ಗಿರಿಧರ ಕಜೆ ಅವರು ಇದನ್ನ ಭಾಳ ಚೆನ್ನಾಗಿ ಹೇಳಿದರು. ಇದರ ಪಂಚಾಂಗ ಅಂತೇಳಿ, ಪಂಚಾಂಗ ಅಂದರೆ ಬೇರು, ಕಾಂಡ, ಎಲೆ, ಹೂವು, ಕಾಯಿ, ಇದು ಸೇರಿದ್ರೆ ಐದು ಸೇರಿದ್ರೆ ಪಂಚಾಂಗ. ಈ ಗಿಡನ ಕಿತ್ಕೊಂಡು ಈ ಮಣ್ಣನ್ನು ಸ್ವಲ್ಪ ವಾಶ್ ಮಾಡಿಬಿಟ್ಟು ಒಂದು ಎರಡು ಲೋಟ ನೀರಲ್ಲಿ ಒಂದು ಎರಡು ಗಿಡನ ಕಿತ್ಬಿಟ್ಟು ಕುದಿಸಿ ಅದು ಒಂದು ಲೋಟಕ್ಕೆ ಬಂದಮೇಲೆ ಕುಡಿದ್ರೆ ಎಂಥ ಕರೋನಾ ಅಲ್ಲ, ಬೇರೆ ಇನ್ನು ಯಾವ ಥರದ ವೈರಲ್ಲೂ ನಮ್ಗೆ ಬರೋಲ್ಲ. ಇದು ತುಂಬ ಒಳ್ಳೆಯದು. ಇದು ಸ್ವಾಭಾವಿಕವಾಗಿ ನಾವು ಯಾವುದೇ ಎಲ್ಲರ ಜಮೀನು ಸಿಗ್ಬೋದು, ಆದರೆ ನಾವು ಎಲ್ಲಿ ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಕಳೆನಾಶಕ ಬಳಸಿಲ್ಲ ಅಲ್ಲಿಂದ ಕಿತ್ಕೊಂಡು ಬಂದು ಮಾಡಿದ್ರೆ ತುಂಬ ಒಳ್ಳೆಯದು. ಹಳ್ಳಿಲಿರೋರು, ತೋಟದಲ್ಲಿರೋರು ಇದನ್ನ ಮಾಡ್ಕೊಳ್ಬೋದು. ಅದು ಸಿಟಿಲಿರೋರು ಇದನ್ನ ಕಿತ್ತು ನರಳಲ್ಲಿ ಒಣಗಿಸಿ ಡಬ್ಬದಲ್ಲಿ ತುಂಬಿಸಿಟ್ಕೊಂಡು ಬೇಕಾದಾಗ ಇದನ್ನ ಬಳಸ್ಬೋದು. ತುಂಬ ಒಳ್ಳೆಯದು. ನೋಡಿ, ಇದಕ್ಕೆ ಪಂಚಾಂಗ ಅಂತ ಹೇಳ್ತಾರೆ. ಪಂಚಾಂಗ ಅಂದರೆ ಬೇರು, ಕಾಂಡ, ಎಲೆ, ಹೂವು, ಕಾಯಿ, ಅದು ಐದು ಸೇರಿದಾಗ ಪಂಚಾಂಗ. ತುಂಬ ಒಳ್ಳೆಯದು. ನೀರು ಮೇಲೆ ಬರ್ತದೆ, ಹೈಲೈಟ್ ಆಗ್ತದೆ. ಈಗ ಮಳೆ ಬಿದ್ದಾಗ ಎಳೆದಿಟ್ಕೊಳ್ತದೆ, ಫುಲ್ಲು ಬಿಸಿಲಾದಾಗ ನೀರು ಮೇಲೆ ಬರ್ತದೆ. ಮತ್ತು ಎರಡನೇದು ನಿಮಗೆ ಮುಚ್ಚಿಗೆ ಹಾಕಿರೋದ್ರಿಂದ ನೀವು ಭೂಮಿಲಿ ಯಾವಾಗಲೂ ತೇವಾಂಶ ಪರ್ಮನೆಂಟಾಗಿ ಕಾಪಾಡ್ಕೊಂಡು. ನಮಸ್ತೆ ಆತ್ಮೀಯರೇ, ನಾವು ಮೊದಲು ಒಂದು ವಿಡಿಯೋ ಹಾಕುವಾಗ ಮಾಸ್ತಿ ತೋಟದ್ದು ಬರೀ ಒಂದು ಸಣ್ಣ ಕ್ಲಿಪ್ ಹಾಕಿದ್ದು ನೀರಿನ ಟ್ಯಾಂಕ್ದು. ಯಾಕೆಂತಂದ್ರೆ ಅದನ್ನ ಸುಮ್ಮನೆ ಒಂದು ಪರಿಚಯಕ್ಕೆ ಮಾಡಿ ಹಾಕಿದಷ್ಟೇ. ಈಗ ಅದರ ಸಂಪೂರ್ಣ ವಿವರವನ್ನ ನಿಮಗೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದು ಒಂದು ನೀರನ್ನ ಸಂಗ್ರಹಿಸ್ಕೊಳ್ಬೇಕು ಅಂತ ಒಂದು, ಮತ್ತೆ ಎರಡನೇದು ದೊಡ್ಡವ್ರಿಗೆ ಸ್ವಿಮ್ಮಿಂಗ್ ಪೂಲ್, ಚಿಕ್ಕ ಮಕ್ಕಳಿಗೆಲ್ಲ ದೊಡ್ಡವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಆಗ್ತದೆ. ಮತ್ತೆ ನೀರನ್ನು ನಾವು ಇಲ್ಲಿ ಸಂಗ್ರಹಿಸಿಟ್ಕೊಳ್ಬೋದು. ಇದ್ರದ್ದು ಮೆಜರ್ಮೆಂಟ್ ಎಷ್ಟಿದೆ ಅಂದ್ರೆ ಮೂವತ್ತ್ಮೂರು ಅಡಿ ಉದ್ದ, ಇಪ್ಪತ್ತೊಂದು ಅಡಿ ಅಗಲ, ಮತ್ತೆ ಹದಿನಾರು ಅಡಿ ಆಳ ಇದೆ. ನನಗೆ ಇದನ್ನ ಅವರು ಗುಂಡಿ ತೆಗೆದು ಮೊದಲು ತೋರಿಸುವಾಗ ಬಹಳ ತುಂಬಾ ಖುಷಿಯಾಗಿದ್ದಾನೆ ಅಂದ್ರೆ, ಬರೀ ಜೆ ಸಿ ಬಿ ನೋಡಿ ಅವನು ವ್ಯವಸ್ಥಿತವಾಗಿ ಎಷ್ಟು ಚೆನ್ನಾಗಿ ತೆಗೆದಿದ್ದಾನೆ ಅಂದ್ರೆ, ಮತ್ತೆ ಇದನ್ನ ಟೈಲ್ಸ್ ಎಲ್ಲ ಹಾಕಿ ನೋಡಿ ಅಷ್ಟು ಕ್ಲೀನಾಗಿ ಮಾಡಿದ್ದಾರೆ, ಎಷ್ಟು ನೀಟಾಗಿದೆ. ಇದು ನೋಡ್ಲಿಕ್ಕೂ ತುಂಬಾ ಖುಷಿ ಆಗ್ತದೆ. ಒಂದು ಮನೆ ಕಟ್ಟಲಿಕ್ಕೆ ಎಷ್ಟು ಖರ್ಚಾಗ್ತದೋ ಅಷ್ಟೇ ಖರ್ಚಾಗಿರ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಇಲ್ಲಿ ಬಹಳ ಒಂದು ವ್ಯವಸ್ಥಿತವಾಗಿ ಬೋರ್ ನೀರು ಬಂದಿದ್ದೆಲ್ಲ ಇಲ್ಲಿ ಬೀಳುತ್ತೆ. ಇಲ್ಲಿ ಬಿದ್ದ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಆ ನೀರನ್ನ ಇಲ್ಲಿಂದ ಮೋಟರ್ ಹಾಕೊಂಡು ತೆಗೆದು ಅದನ್ನ ಎಲ್ಲಿ ಬೇಕಾದಲ್ಲಿ ಬಳಸ್ಕೊಳ್ಬೋದು. ಇದು ಎಷ್ಟು ದಿನ ಹಿಡಿತು ನಿಮಗೆ ಇದು ಮಾಡಕ್ಕೆ?
ಇದು ಮಾಡೋಕ್ಕೆ ಒಂದೂವರೆ ತಿಂಗಳು ಇದೆ ಸರ್.
ಒಂದೂವರೆ ತಿಂಗಳಾಯ್ತಾ?
ಒಂದೂವರೆ ತಿಂಗಳು ಫಿನಿಶಿಂಗ್ ಮಾಡ್ಬೇಕಂದ್ರೆ ಎರಡು ತಿಂಗಳು ಬೇಕು.
ಎರಡು ತಿಂಗಳಾಯ್ತು. ಇವಾಗ ಇದ್ರ ಅಂದಾಜು ಎಷ್ಟು ಲೀಟರ್ ನೀರು ಹಿಡಿಬೋದು ಅಂತ ಅವ್ರು ಹೇಳ್ತಾರೆ?
ಗುರುಗಳೇ, ಇದು ಒಂದು ಇಂಚ್ ಇದೆಯಲ್ಲ, ಒಂದು ಇಂಚು ಒಂದು ಇಂಚು ಫುಲ್ ಟಾಪ್ ಸುತ್ತಬೇಕಂದ್ರೆ ಒಂದು ಟ್ಯಾಂಕರ್ ನೀರು, ಟ್ಯಾಂಕರ್ ಟ್ಯಾಂಕರ್ ನೀರು, ಒಂದು ಟ್ಯಾಂಕರ್ ನೀರು ಒಂದು ಇಂಚಿಗೆ.
ಹಾ. ಹ್ಞೂ ಹ್ಞೂ ಅಂದ್ರೆ ನಾಲ್ಕು ಸಾವಿರ ಲೀಟರ್ ಅಂತ ಆಯ್ತು ಒಂದು ಇಂಚಿಗೆ.
ಇದು ಡಿವೈಡೆಡ್ ಬೈ ಹದಿನಾರು ಅಡಿ.
ಹದಿನಾರು. ಹಾ, ಹದಿನಾರು ಐದಲಿ ಅದನ್ನ ಹದಿನಾರು ಇಂಟು ಹದಿನಾರು ಇಂಟು ಹನ್ನೆರಡು, ಹನ್ನೆರಡು ಇಂಟು ನಾಲ್ಕು ಸಾವಿರ, ಈ ರೀತಿ ನಾವು ಗುಣಿಸ್ಕೊಂಡಾಗ ಅದು ಎಷ್ಟು ಲೀಟರ್ ನೀರು ಅಂತ ಬರ್ತದೆ ಅಂತ ಬರ್ತದೆ.
ಹ್ಮ್ ಗುಣಿಸ್ಕೊಂಡಾಗ ಅಂತ ಗೊತ್ತಾಗುತ್ತೆ ಗುರುಗಳೇ.
ಅದನ್ನ ನಾವು ಲೆಕ್ಕ ಹಾಕಿ ಹೇಳೋಣ ಬಿಡಿ.
ಹ್ಮ್
ಹಾಗೆ ಇದೊಂದು ನೀರಿನ ಟ್ಯಾಂಕು ಬಹಳ ಚೆನ್ನಾಗಿ ಎಲ್ಲ ತಮಿಳ್ನಾಡು ಕಡೆನಾ ಇದು ಮಾಡಿದ ಕೆಲಸ ಎಲ್ಲ?
ಇಲ್ಲ ಗುರುಗಳೇ, ಕೆಲಸ ಕಟ್ಟಡ ಕಟ್ಟಿದ್ದು ತಮಿಳ್ನಾಡವರು, ಮತ್ತೆ ಗಾರೆ ಕೆಲಸ ಮಾಡಿ ಪ್ಲಾಸ್ಟಿಂಗ್ ಮಾಡಿ ಕಲ್ಲು ಕಟ್ಟಡ ಕಟ್ಟಿ ಆ ಕಲ್ಲು ಕಟ್ಟಡಕ್ಕೆ ಪ್ಲಾಸ್ಟಿಂಗ್ ಮಾಡಿ ಆಮೇಲೆ ಟೈಲ್ಸು ನಮ್ಮ ಲೋಕಲಲ್ಲೇ ಮಾಸ್ತಿವಾರ.
ಹಾ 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 ಲೋಕಲ್ ಜನ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಲೋಕಲ್ ಜನನೇ ಸೇರಿ ಮಾಡಿರೋಂಥದ್ದು.
ಹೌದು ಹೌದು
ಮತ್ತೆ ಇದು ತುಂಬಾ ಸೇಫ್ಟಿಯಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಸುತ್ತ ಚಿಕ್ಕ ಮಕ್ಕಳು ದೊಡ್ಡ ಯಾರೇ ಅವ್ರು ಬಂದ್ರು ಇನ್ನು ಬರ್ಬೋದು ಅಂದ್ಬಿಟ್ಟು ಗೇಟ್ ಎಲ್ಲ ಲಾಕ್ ಮಾಡ್ಕೊಂಡಿದ್ದಾರೆ.
ಹೌದು ಗುರುಗಳೇ,
ಬಹಳ ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ನಾವುಗಳು ತುಂಬಾ ಜನ ನೋಡಿರ್ತೀರಿ, ನೀವು ಕೃಷಿ ಹೊಂಡ ಮಾಡ್ಬೇಕಾದ್ರೆ ಸರ್ಕಾರದನ್ನೇ ಕಾಯ್ತಾ ಇರ್ತೀವಿ ನಾವು, ಅದು ಬಿಟ್ಬಿಡ್ಬೇಕು. ಮತ್ತೆ ಎರಡನೇದು ಏನಂದ್ರೆ ಅಲ್ಲಿ ಕೆಲವರೆಲ್ಲ ನೀರಿನ ಸಮಸ್ಯೆಗಾಗಿ ಪ್ಲಾಸ್ಟಿಕ್ ಕವರ್ನ ಹಾಸ್ತಾರೆ. ಇದು ಒಂದು ಬಹಳ ಒಂದು ಅದ್ಭುತವಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಗುರುಗಳೇ,
ಇದು ನೀರು ತುಂಬಿದ ದಿನಾನು ನಾನು ನಿಮ್ಗೆ ಇನ್ನೊಂದ್ಸಲ ಇದನ್ನ ತೋರಿಸ್ತೀನಿ. ಯಾವುದೇ ಗಿಡ ನೆಟ್ರೆ ಈ ರೀತಿ ಸುತ್ತ ಉರುಳಿ ಹಾಕ್ಬೇಕು. ಈ ರೀತಿ ಸುತ್ತ ಉರುಳಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ನೀವು ಹಿಂಗೆ ಒಂದ್ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ಬರ್ತದೆ. ಒಟ್ಟಿನಲ್ಲಿ ನಲ್ವತ್ತು ದಿನ ಇಟ್ಕೊಳ್ಳಿ. ನಲ್ವತ್ತೈದು ಹೇಳ್ತಾ ಇದ್ದೆ, ನಲ್ವತ್ತೈದು ಅಂದ್ರೆ ನಾವೆಲ್ಲ ಐವತ್ತು ಮಾಡ್ಬಿಡ್ತೀವಿ, ಬೇಡ ನಲ್ವತ್ತು ಅಂತ ಇಟ್ಕೊಳ್ಳುವ. ನಲ್ವತ್ತೈದು ದಿನದೊಳಗಡೆ ಅದನ್ನ ಕಿತ್ಬಿಟ್ಟು ಸುತ್ತ ಹಾಕ್ಬಿಟ್ಟು ಪುನಃ ಉರುಳಿ ಹಾಕ್ಬೋದು, ಆ ಗಿಡ ಆರಾಮಾಗಿ ಬರ್ತದೆ. ಮತ್ತೆ ನೀವು ಇಲ್ಲೆಲ್ಲ ಸಾಧ್ಯ ಆದರೆ ಉರುಳಿ ಚೆಲ್ಬಿಡಿ ಪೂರ್ತಿ. ನೀವೇನು ಬೇರೆ ಗಿಡ ಹಾಕೋದ್ರಿಗೆ ಉರುಳಿ ಚೆಲ್ಬಿಡಿ. ಇಲ್ಲಿ ನಿಮ್ಮ ತುಂಗೆ ಗಂಗೆ ಅದು ಯಾವುದು ಬರಲ್ಲ. ತುಂಗೆ ಅಂದರೆ ಆದ್ಮೇಲೆ ತಿಳ್ಕೊಳ್ಳಿ, ಈ ಕಳೆಗಳಲ್ಲಿ ನಾವು ಬೇರೆ ಬೇರೆ ಒಂದು ಥರ ಹೇಳ್ತೀವಿ. ನಮ್ಮ ಕಡೆ ನಾವು ಕೊನ್ನಾರಿ ಅಂತೀವಿ. ಆ ಕೊನ್ನಾರಿನ ನಮ್ಮ ಮಾಸ್ತಿ ಕಡೆ ಅದನ್ನು ತುಂಗೆ ಅಂತಾರೆ. ನಮ್ಮ ಭಾಷೆಯಲ್ಲಿ ನಿಮಗೆ ಕೆಲವೆಲ್ಲ ವ್ಯತ್ಯಾಸ ಆಗ್ಬೋದು, ಏನು ಚಿಂತೆ ಮಾಡಬೇಡಿ. ಯಾಕೆಂದರೆ ಎಪ್ಪತ್ತು ಕಿಲೋಮೀಟ್ರಿಗೆ ಒಂದು ಭಾಷೆ ಇರ್ತದೆ. ಆ ಎಪ್ಪತ್ತು ಕಿಲೋಮೀಟ್ರಿಗೆ ಒಂದು ಭಾಷೆಯಲ್ಲಿ ನಾವು ನಮ್ಮ ಕೊನ್ನಾರಿಗೆ ನಾವು ಇಲ್ಲಿ ತುಂಗೆ ಅಂತಾರೆ, ಇನ್ನೊಂದು ಕಡೆ ಇನ್ನೊಂದು ಹೇಳ್ತಾರೆ. ಒಟ್ಟಿನಲ್ಲಿ ಕಳೆನ ನಿಯಂತ್ರಣ ಮಾಡೋಕ್ಕೆ ನಮ್ಗೆ ಒಂದೇ ಒಂದು ಔಷಧಿ ಏನಪ್ಪ ಅಂದರೆ ಉರುಳಿಯನ್ನು ಹಾಕ್ಬಿಟ್ಬಿಡೋದು. ಉರುಳಿ ಹಾಕ್ಬಿಟ್ಬಿಟ್ಟು ಆಮೇಲೆ ನೀವು ಯಾವುದೇ ಇಲ್ಲಿ ಹೂವಿನ ಗಿಡ, ಚೆಂಡು ಹೂವಿನ ಗಿಡ, ಏನು ಗಿಡ, ತರಕಾರಿ ಗಿರ್ಕಾರಿ ಎಲ್ಲ ಬೆಳ್ಕೊಳ್ಳಿ ನೋಡಿ. ಹತ್ತಡಿ ಜಾಗ ಇದೆ, ಹತ್ತಡಿ ಜಾಗದಲ್ಲಿ ನೀವು ಏನು ಬೇಕಾದ್ರೆ ಬೆಳ್ಕೊಳ್ಳಿ, ಬೆಳ್ಕೊಳ್ಬೋದು, ಬರ್ತದೆ. ಇಲ್ಲಿ ಬೇಕಾದ್ರೆ ಆಮೇಲೆ ನೆಕ್ಸ್ಟ್ ಬೇಕಾದ್ರೆ ನಾವು ಇಲ್ಲಿ ಅಗಸೆ ಗ್ಲಿಸಿಡಿಯನ್, ಯಾಕೆಂದರೆ ಇವತ್ತು ನಾವು ಇದನ್ನ ರೋಟಾವೇಟ್ರ್ ಹೊಡೆದಾಗ ಎಲ್ಲ ಚೆನ್ನಾಗಿ ಗೊಬ್ಬರ ಚೆನ್ನಾಗಿ ಸೆಟ್ ಆಗಿದೆ. ಅದೊಂಥರ ಡಿಸೈನ್ ಮಾಡಿದ್ದೀವಿ, ಇದು ಒಂಥರ ಡಿಸೈನು, ಅದನ್ನ ಇನ್ನೊಂಥರ ಡಿಸೈನ್ ಮಾಡೋಣ. ಆಗ ನೋಡೋರಿಗೆ ಬಂದರೆ ಮೂರು ನಾಲ್ಕು ಥರ ಇರಬೇಕು, ಅವ್ರಿಗೆ ಬಂದರೆ ಆಯ್ಕೆ ಮಾಡ್ಬೇಕು. ಈಗ ಬೆಳಿಗ್ಗೆ ಯಾರೋ ನೀವು ನೋಡ್ಕೊಂಡು ನಾಲ್ಕೈದು ಜನ ಹುಡ್ಕೊಂಡು ಬಂದಿರಲ್ಲ, ಅವ್ರು ಬಂದವ್ರ ಜೊತೆ ನಮ್ಗೆ ಮಾತಾಡೋ ಟೈಮ್ ಇರಲ್ಲ, ನೀವು ಮಾತಾಡ್ಕೋಬೇಕಷ್ಟೇ. ಇನ್ನು ಮುಂದೆ ನೀವು ಆಮೇಲೆ ಬೈಕೋತೀರಿ, ಏನಪ್ಪ ಇದೊಂದು ತೋಟ ಮಾಡಿಬಿಟ್ಟು ಜನ ಜಾಸ್ತಿ ವಿಸಿಟರ್ಸು. ನಮಗೆ ಆರಂಭದಲ್ಲಿ ಒಂದಿನ ಎರಡು ದಿನ ಖುಷಿ ಆಗ್ತದೆ ಹುಡ್ಕೊಂಡು ಬಂದಾಗ, ಆಮೇಲೆ ಆಮೇಲೆ ಏನಾಗ್ತದೆ, ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಇರಲಿ, ಒಂದು ಒಳ್ಳೇದು ಮನಸ್ಸು ಮಾಡಿದ್ದೀರಾ, ಇದು ಹೀಗೆ ಮುಂದುವರಿಲಿ. ಹಾಂ.
ಯಾವುದೇ ಗಿಡವನ್ನು ಹಾಕಿದ್ಮೇಲೆ ನಿಮಗೆ ಉರುಳಿ ಹಾಕಿ ಅಂತ ಹೇಳ್ತೀವಿ. ಆ ಉರುಳಿ ಹಾಕಿದ್ದು ನಲ್ವತ್ತೈದು ದಿನ ಮಾತ್ರ ಟೈಮ್ ಅಷ್ಟೇ. ನಲ್ವತ್ತಾರನೇ ದಿನಕ್ಕೆ ಅದೇನಾಗ್ತದೆ, ಈ ಥರ ಬಳ್ಳಿ ಬರೋಕ್ಕೆ ಶುರು ಆಗ್ತದೆ. ಬಳ್ಳಿ ಬರೋಕ್ಕೆ ಬಂದಾಗ ನೀವು ಶುರು ಮಾಡಿ ಬಿಟ್ಬಿಟ್ರೆ ಅಲ್ಲಿ ನೋಡಿ, ಇಲ್ಲಿ ಈಗ ಇಲ್ಲಿ ಸಿಲ್ವರ್ ಗಿಡ ಇದೆ, ಒಂದು ಹದಿನೈದು ದಿನದಲ್ಲಿ ಈ ಗಿಡನ ಇದು ಮುಳುಗಿಸ್ಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಯಾವುದೇ ಗಿಡಕ್ಕೆ ನಾವು ಸುತ್ತ ಉರುಳಿ ಹಾಕಿದ್ರೆ ಒಂದು ನಲ್ವತ್ತು ದಿನದಲ್ಲಿ ಅಥವಾ ನಲ್ವತ್ತೈದು ದಿನದ ಒಳಗಡೆ ನೀವೇನು ಮಾಡ್ಬೇಕು, ಇದನ್ನ ಕಿತ್ತು ಈ ಥರ ಹಾಕಿ ಹೊಸ ಉರುಳಿಯನ್ನು ಇದು ಸುತ್ತ ಹಾಕ್ಬೋದು. ಅವಾಗ ಈ ಗಿಡ ಏನಾಗ್ತದೆ, ಮುಂದೆ ಚೆನ್ನಾಗಿ ಬರ್ತದೆ. ನಾವು ಮರೆತು ಬಿಟ್ರೆ ಇಲ್ಲಿ ಈ ಗಿಡ ಹೋಯ್ತು. ಆಗಲೇ ಇಲ್ಲಿ ನೋಡಿ ಕೆಲವು ಗಿಡ ಹೋಗ್ಬಿಟ್ಟಿದೆ, ಇಲ್ಲಿ ಗಿಡ ಹೋಗಿದೆ, ಆ ಗಿಡ ಹೋಗಿದೆ. ಹಾಗೆ ನೋಡಿ ಇದು ಅಷ್ಟೇ, ಇದು ಹೆಬ್ಬೇವು. ಈ ಥರ ನಾವು ಗಿಡವನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡ್ಕೊಳ್ಳದೇ ಇದ್ದರೆ ಅದು ಯಾವುದೇ ಗಿಡ ಆಗಲಿ ನಾವು ಸು ಉರುಳಿ ಹಾಕಿದ್ಮೇಲೆ ಒಂದು ನಲ್ವತ್ತು ದಿನ ಅಂತ ಲೆಕ್ಕ ಇಟ್ಕೊಳ್ಳಿ. ನಲ್ವತ್ತೈದಕ್ಕೆ ಹೋಗಬೇಡಿ ನೀವು, ಲೇಟ್ ಮಾಡಿಬಿಡ್ತೀರಿ. ನಲ್ವತ್ತೇ ದಿನ, ನಲ್ವತ್ತು ದಿನದಲ್ಲಿ ಕಿತ್ಬಿಟ್ಟು ಬೇರೆ ಉರುಳಿ ಹಾಕ್ಬಿಡಿ, ಆಗ ಗಿಡ ಉಳಿತದೆ. ಇಲ್ದಿದ್ರೆ ಗಿಡಗಳು ಹೋಗ್ಬಿಡ್ತದೆ. ಉರುಳಿ ಎಷ್ಟು ಶಕ್ತಿ ಇದೆ ಅಂದರೆ ನೋಡಿ, ಗೈವರೆಗೂ ಹತ್ಕೊಂಡು ಹತ್ಕೊಂಡು ಹೋಗಿ ಅಲ್ಲಿ ಮನೆವರೆಗೂ ಮುಟ್ಟುವಷ್ಟು ಶಕ್ತಿ ಉರುಳಿಗೆ ಇದೆ. ಅಂದರೆ ಉರುಳಿ ಗಿಡನ ನಾವು ಕಳೆಯನ್ನು ನಿಯಂತ್ರಣ ಮಾಡೋಕ್ಕೆ ನಮಗಿರೋದು ಒಂದೇ ಒಂದು ಮಾರ್ಗ ಅಂದರೆ ಉರುಳಿಯನ್ನು ಹಾಕೋದು. ನೋಡಿ ಇಲ್ಲೊಂದು ನಾವು ಈಗ ಈ ಮಾಸ್ತಿಯಲ್ಲಿ ನಾವು ಒಂದು ಮೋರ್ ದೆನ್ ಒಂದು ಒಂದು ಮುಕ್ಕಾಲು ಎಕರೆ ಇದೆ ಇದು. ಹಾಂ, ಒಂದು ಮುಕ್ಕಾಲು ಎಕರೆಯಲ್ಲಿ ನಾವೊಂದು ಹೊಸ ಒಂದು ಡಿಸೈನ್ ಮಾಡಿದ್ದೀವಿ. ಟೆನ್ ಬೈ ಟೆನ್, ಹತ್ತು ಹತ್ತಕ್ಕೆ, ಸಾಲಿಂದ ಸಾಲಿಗೆ ಹತ್ತು, ಗಿಡದಿಂದ ಗಿಡಕ್ಕೆ ಹತ್ತು. ಇಲ್ಲಿ ಮೋರ್ ದೆನ್ ನಾವೊಂದು ಇಲ್ಲೊಂದು ಒಂದು ಇನ್ನೂರೈವತ್ತು ಮುನ್ನೂರು ಗಿಡ ಬಂದಿರಬೇಕಲ್ವ, ಮುನ್ನೂರು ಗಿಡ ಹಾಕಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಹಣ್ಣಿನ ಗಿಡನ ಹಾಕಿದ್ದೀವಿ. ಸುತ್ತ ಇಲ್ಲಿ ಬಾರ್ಡ್ರಿಗೆ ಹಲಸು ಮತ್ತು ಮಾವು ಆಲ್ಟರ್ನೇಟಿವ್ ಬರ್ತದೆ. ಮತ್ತು ಮಧ್ಯದಲ್ಲಿ ಒಂದು ಗಿಡದಿಂದ ಒಂದು ಗಿಡಕ್ಕೆ ಬೇರೆ ಜಾತಿಯ ಗಿಡಗಳು, ಈಗ ಸೀಬೆ ಒಂದು ಬಿಟ್ಟು ಒಂದು, ಒಂದು ಇಪ್ಪತ್ತಡಿ ಅಂತರದಲ್ಲಿ ಈ ರೀತಿ ಸುಮಾರು ಒಂದು ಇಲ್ಲಿ ಒಂದು ಇನ್ನೂರ ಐವತ್ತರಿಂದ ಒಂದು ಮುನ್ನೂರು ಗಿಡಗಳನ್ನ ಇವತ್ತು ನಾವು ಇಲ್ಲಿ ಪ್ಲಾಂಟೇಶನ್ ಮಾಡಿದ್ದೀವಿ. ಮತ್ತು ಉಳಿದಿದ್ದ ಜಾಗ ಅಂತ ಹೇಳ್ತಾರೆ ಕೆಲವರು, ಕಾಮೆಂಟ್ ಮಾಡ್ತೀರಿ ಈ ಜಾಗದಲ್ಲಿ ಮಧ್ಯದಲ್ಲಿ ಏನು ಮಾಡೋದು ಅಂತ. ಮಧ್ಯದಲ್ಲಿ ನೋಡಿ ಇಲ್ಲಿ ನಿಮಗೆ ಇಲ್ಲಿ ಜಾಗ ಸಿಕ್ಕಿದ್ರೆ ಆರಡಿ ಇರಲಿ ನಿಮಗೆ, ಇದು ಹತ್ತಡಿ ಗ್ಯಾಪ್ ಕೊಡ್ತೀವಿ. ಆರಡಿಲಿ ನೀವು ಈರುಳ್ಳಿ ಬೆಳ್ಕೊಳ್ಬೋದು, ಮೂಲಂಗಿ ಬೆಳ್ಕೊಳ್ಬೋದು, ಟೊಮೆಟೊ ಬೆಳ್ಕೊಳ್ಬೋದು, ಬದನೆಕಾಯಿ ಬೆಳ್ಕೊಳ್ಬೋದು, ಆಮೇಲೆ ಕೊತ್ತಂಬರಿ ಬೆಳ್ಕೊಳ್ಬೋದು. ಮತ್ತು ನಿಮ್ಗೆ ಯಾವುದು ಪಾಲಕ್ ಸೊಪ್ಪು ಬೇಕು, ಇಲ್ಲಿ ಕೆಲಸ ಜಾಸ್ತಿ ಆಗ್ತದೆ, ನಾವು ಹೇಳ್ತೀವಿ ನೀವು ಬೆಳ್ಕೊಳ್ಬೋದು ಅಂತ. ಅಲ್ಲಿ ಒಬ್ಬ ಪರ್ಮನೆಂಟ್ ಕೆಲಸಗಾರ ಬೇಕು. ಪರ್ಮನೆಂಟ್ ಕೆಲಸಗಾರ ಇದ್ದರೆ ನಾವು ಗ್ಯಾಪಲ್ಲಿ ಒಂದು ಆರರಿಂದ ಒಂದು ಆರು ತಿಂಗಳಿಂದ ಒಂದು ವರ್ಷದವರೆಗೂ ನಾವು ಅಲ್ಲಿ ಬೇರೆ ಇದನ್ನು ಬೆಳ್ಕೊಳ್ಬೋದು. ಆಮೇಲೆ ಅದ್ರ ಒಳಗಡೆ ನಾವು ಮಲ್ಚಿಂಗ್ಗೆ ಅರಿಶಿನ ಬೆಳ್ಕೊಳ್ಬೋದು. ಆಮೇಲೆ ನಾವು ಮರಗೆಣಸು ಮರಗೆಣಸನ್ನು ಹಾಕೊಂಡಾಗ ಒಂದು ಮಲ್ಚಿಂಗು ಆಗ್ತದೆ, ಮತ್ತು ಎರಡನೇ ನಮ್ಗೆ ಅದು ಗೆಣಸು ಉಪಯೋಗಕ್ಕೆ ಬರ್ತದೆ. ಈಗ ನಿಮ್ಮ ಈಗ ನಾವು ಅಲ್ಲಿ ಮಾಡಿದೀವಲ್ಲ, ಒಂದು ಎಕರೆ ತೋಟ ಮಾಡಿದೀವಲ್ವ, ಅದ್ರದ್ದು ನಿಮ್ಮ ಅಭಿಪ್ರಾಯ ಏನು ಅನಿಸ್ತದೆ? ಹ್ಞೂ.
ಎಲ್ಲ ಮಿಶ್ರ.
ಸುಮಾರು ಜನ ಬಂದು ಯಾವ ಥರ ಮಾಡ್ತಾ ಇದ್ದಾರೆ, ಏನು
ಹ್ಞೂ ಅದು ರೋಡ್ ಸೈಡು ಪಕ್ಕದಲ್ಲಿ ಇರೋದ್ರಿಂದ, ಅದರಲ್ಲೂ ನಿಮ್ಮ ತೋಟ ಅಂತ ಹೇಳಿದ್ರೆ ನಾವು ಎಲ್ಲ ತೋಟಕ್ಕಿಂತ ವಿಶೇಷವಾಗಿ ಗಮನ ಕೊಡ್ತೀವಿ.
ಗುರುಗಳೇ? ಹಾಂ ಹೌದು ಹೌದು
ಇದು ರೋಡ್ ಸೈಡಲ್ಲಿದೆ. ಮತ್ತೆ ಏನಂತ ಹೇಳಿದ್ರೆ ನಾವು ಇಷ್ಟು ದೂರ ಕೆ ಜಿ ಎಫ್ ಬಿಟ್ಟ ಮೇಲೆ ಮಾಸ್ತಿನೇ ನಮಗೆ. ಮಾಸ್ತಿಗೆ ಬಂದಮೇಲೆ ಕೆ ಜಿ ಎಫ್ಗೆ ಹೋಗಿದ್ದು ನಾವು.
ಹೌದು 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 ಗುರುಗಳೇ.
ಇದೇ ಮಾರ್ಗ, ಯಾಕೆಂದರೆ ಹೋಗೋ ದಾರಿಲೇ ನಮಗೆಲ್ಲ ತೋಟ ಸಿಕ್ಕೋದ್ರಿಂದ ಈ ಅಲೆಕ್ಸಾಂಡ್ರ್ ದಂಡಯಾತ್ರೆ ಓಡ್ಕೊಂಡು ಹೋದಂಗೆ ನಾನು ಇವಾಗ ನೂರು ಕಿಲೋಮೀಟ್ರ್ ಮೊದಲು ಹೇಳಿದ್ದೆ, ಈಗ ಅದು ನೂರೈವತ್ತು ಕಿಲೋಮೀಟ್ರ್ ಆಗಿ ಇನ್ನೂರು ಹೋಗಿ ನಾನ್ನೂರು ಕಿಲೋಮೀಟ್ರ್ ದಾಟ್ಬಿಟ್ಟಿದೆ.
ಈಗ ನಾನ್ನೂರೈವತ್ತು ಕಿಲೋಮೀಟ್ರು.
ಮೊನ್ನೆ ಯಾರೋ ಬಂಗಾರಪೇಟೆಯಲ್ಲಿ ಬಂಗಾರಪೇಟೆ ಯಾರೋ ಒಬ್ರು ಅಲ್ಲೊಬ್ರು ಹೇಳಿದ್ದಾರೆ. ಈಗ ನೋಡಿ, ಈಗ ನೀವು ಅಷ್ಟೆಲ್ಲ ನುಗ್ಗೆ, ಅಗಸೆ, ಗ್ಲಿಸಿಡಿಯಾ ಅಷ್ಟೆಲ್ಲ ಗಿಡ ಹಾಕಿದ್ದೀರಲ್ವ, ಅಲ್ಲಿ ಏನಾದರೂ ಯೂರಿಯಾ, ಸುಫಲ, ಪೊಟಾಸು ಇಲ್ಲ?
ಇಲ್ಲ ಗುರುಗಳೇ, ಏನೂ ಇಲ್ಲ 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 ನಾವು ಆರ್ಗ್ಯಾನಿಕಲ್ಲಿ ಇಲ್ಲ ಗುರುಗಳೇ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ಕಲ್ಲಿ ನಾವು ಬೆಳೆ ಬೆಳಿಬೇಕು ಅಂತ ಹೇಳ್ಬಿಟ್ಟು ಹಾಂ ಬಂತ.
ನಿಜ ಹೇಳ್ಬೇಕು, ಯಾಕೆಂತ ಹೇಳಿದ್ರೆ ಈಗ ನಾವು ನಟ್ಬಿಟ್ಟು ಹೊಡ್ಕೊ ಹೋಗ್ಬಿಟ್ಟಿರ್ತೀವಿ ಹಾಂ ಅಲ್ವಾ? ಮೊದಲು ನಿಮಗೆ ನಂಬಿಕೆ ಇತ್ತಾ? ನೀವು ಭಾರಿ ವಿರೋಧಿಸ್ತಿದ್ದೀರಿ ಅಲ್ವಾ?
ಹೌದು ಹೌದು ಗುರುಗಳೇ,
ಏ ಏನು ಏನಪ್ಪ ಇದು, ನಿಮಗೆಲ್ಲ ಬುದ್ಧಿ ಇದೆಯಾ ಅಂತ ಹೇಳಿ ಮಕ್ಕಳಿಗೆ ಎಲ್ಲ ಒಂದು ಕ್ಲಾಸ್ ತಗೊಳ್ತಾ ಇದ್ರಿ ಮನೆಯವ್ರಿಗೆಲ್ಲ, ಏನಿದು ಹೊಸದಿದು, ಇನ್ನೇನು ಯಾರು ಮಾಡಬಾರ್ದೇನೋ ಅಂದ್ಬಿಟ್ಟು.
ಹೌದು ಗುರುಗಳೇ, ಹೌದು ಗುರುಗಳೇ. ನಾವು ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಹಂಗೆ ಅಂದ್ಕೊಂಡ್ವಿ.
ನಮಗೆ ಇಲ್ಲಿ ಎಲ್ಲರಿಂದ ಇಲ್ಲಿ ಇಲ್ಲಿ ಎಲ್ಲರ ಗುಂಪಲ್ಲಿ ನಿಮ್ಮದೇ ಭಯ ಇದೆ ನಮಗೆ ಆರಂಭದಲ್ಲಿ.
ಹೌದು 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 ಗುರುಗಳೇ.
ರಾಜುನ ಹೆಂಗೋ ಒಪ್ಪಿಸ್ಬೋದು, ನಿಮ್ಮ ಮನೆಯವ್ರನ್ನ ಒಪ್ಪಿಸ್ಬೋದು, ನಿಮ್ಮ ಮೊಮ್ಮಕ್ಕಳನ್ನ ಒಪ್ಪಿಸೋದು, ಮಗನ ಒಪ್ಪಿಸೋದು.
ಹ್ಞೂ
ನಿಮ್ಮದು ನೋಡುವಾಗ ನಮಗೆ ಏನಪ್ಪ ಇದು ಮಧ್ಯದಲ್ಲಿ ಏನು ಅಂದರೆ,
ಹೌದು ಗುರುಗಳೇ, ನಾವು ಹಂಗೆ, ನಾನು ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಹಂಗೆ ಅಂದ್ಕೊಂಡೆ.
ಹಾಂ ನಮಗೆ ಗೊತ್ತಾಯ್ತು ನಿಮ್ಮ ವರ್ತನೆ, ನಿಮ್ಮ ಇದೆಲ್ಲ ಓಡಾಡ್ದೆಲ್ಲ ನೋಡುವಾಗ, ಓ ತಾಳಪ್ಪ ಈ ಮನ್ಸನ್ನ ಫಸ್ಟ್ ಸಮಾಧಾನ ಮಾಡಬೇಕು. ಹಾಂ, ಈಗ ಏನು ಅನ್ನಿಸ್ತದೆ ನಿಮಗೆ ಇವಾಗ? ಅಲ್ಲಿ ಅಷ್ಟು ನುಗ್ಗೆ ಗಿಡ ಇದೆ, ಅಷ್ಟು ಅಗಸೆ ಇದೆ, ಅಷ್ಟೆಲ್ಲ ಇದೆ ನೋಡಿ.
ಇಲ್ಲ ಗುರುಗಳೇ, ಸರಿ.
ಎಲ್ಲರೂ ಹೇಳ್ತಾರೆ ನಾವು ಯೂರಿಯಾ, ಸುಫಲ, ಪೊಟಾಸ್ ಹಾಕದಿದ್ರೆ ಏನೂ ಬರೋದಿಲ್ಲ ಅಂತ. ನೀವು ಹೇಳ್ಬೇಕು ಇವಾಗ,
ಇಲ್ಲ ಗುರುಗಳೇ, ಈಗ ಏನು ಹಾಕ್ದೇನೆ ಬೆಳೆ ಬಂದಿದೆ.
ಬರ್ಬೋದಲ್ವಾ?
ಹಾಂ ಬರ್ಬೋದು, ಆರಾಮಾಗಿ ಮಾಡ್ಬೋದು.
ಖಂಡಿತ. ಹಾಂ, ಅದನ್ನೇ ಈಗ ನಾನು ಹೇಳೋದು. ಇವಾಗ ನೀವು ಮಾಸ್ತಿಯಲ್ಲಿ ಈಗ ಮಾಡಿದ್ದೀರಿ, ಹೆಂಗೆ ಮಾಸ್ತಿ ವೆಂಕಟ ಸುಬ್ಬ ಅಯ್ಯಂಗಾರ್ ಅವರಿಂದ ಹೆಂಗೆ ಫೇಮಸ್ ಆಯಿತು, ಹಂಗೆ ಆರ್ಗಾನಿಕ್ ಕೃಷಿಯಿಂದ ನಿಮ್ಮ ಕಡೆಯಿಂದ ಅದು ಫೇಮಸ್ ಆಗಬೇಕು ಈಗ ಈ ಏರಿಯಾಕ್ಕೆ. ಇದನ್ನ ಬಂದು ಪ್ರತಿಯೊಬ್ಬರು ಬಂದು ನೋಡೋ ಥರ ನಾವು ಮಾಡಬೇಕು. ಮತ್ತು ನಿಮ್ಮ ಟ್ಯಾಂಕ್ ಇದೆಯಲ್ಲ, ನೋಡ್ತಾ ಇರಿ. ಕೃಷಿ ಅಧಿಕಾರಿಗಳಿಗೆ ಏನು ಗೊತ್ತಾದರೆ ನಿಮ್ಮ ತಾಲೂಕಿನ ಎಲ್ಲ ಇದು ಸಂಪನ್ಮೂಲ ವ್ಯಕ್ತಿಗಳನ್ನ ತಗೊಂಡು ಬಂದು ಎಲ್ಲ ರೈತರನ್ನ ತಗೊಂಡು ಬಂದು ತೋರಿಸ್ತಾರೆ.
ಇಲ್ಲ ಗುರುಗಳೇ, ಹೇಳಿದ್ದೀವಿ, ಅದ್ರ ಬಗ್ಗೆ ನಾವು ಮಾತಾಡಿದ್ವಿ, ಕರೆಸ್ತೀವಿ ಅಂತ ಹೇಳಿದ್ದಾರೆ ಅವರು.
ಚೆನ್ನಾಗಿದೆ ಅದು, ಖಂಡಿತ ಕರೆಸ್ತಾರೆ. ಅದು ವ್ಯವಸ್ಥಿತವಾಗಿ ಚೆನ್ನಾಗಿ ಇಟ್ಕೊಳ್ಳಿ, ಯಾಕೆಂದರೆ ಅದೊಂದು ಮಾದರಿ ತೋಟ. ಈಗ ನೋಡಿ, ನಾವು ಸಿಟಿಲೆಲ್ಲ ಒಂದು ಮನೆ ಕಟ್ಕೊಂಡು ಫ್ಲ್ಯಾಟ್ ಕಟ್ಕೊಂಡು ಆ ಸೆಕ್ಯೂರಿಟಿ ಹೇಳಿದಾಗ ನಮ್ಮನ್ನು ಚೆಕ್ ಮಾಡ್ತಾರೆ ಸೆಕ್ಯೂರಿಟಿ. ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ.
ಹೌದು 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 ಗುರುಗಳೇ,
ಆಮೇಲೆ ನಾವು ಮನೇಲಿದ್ರೂ ಮೇಂಟೆನೆನ್ಸ್ ಚಾರ್ಜ್ ಕೊಡಬೇಕು, ನಾವೆಲ್ಲರೂ ಹೊರಗಡೆ ಹೋದ್ರೂ ಮೇಂಟೆನೆನ್ಸ್ ಚಾರ್ಜ್ ಕೊಡಬೇಕು. ಈ ರೀತಿ ಪರಿಸ್ಥಿತಿ ಜನರಿಗೆ ಆಗ್ಬಿಟ್ಟಿದೆ. ಅದರಿಂದ ಸಿಟಿಯಿಂದ ಹೊರಗಡೆ ಬಂದು ನೀವೆಲ್ಲ ಇಂಥವರೆಲ್ಲ ಒಂದು ಮನಸ್ಸು ಮಾಡಿ ಮಾಡ್ತಾ ಇರೋದಿದೆಯಲ್ಲ, ಅದು ತುಂಬ ಒಳ್ಳೆಯದು. ಆರೋಗ್ಯನೂ ಚೆನ್ನಾಗಿರುತ್ತೆ ಓಡಾಡ್ಕೊಂಡಿರೋದು. ನಮ್ಮ ಮುಖದಲ್ಲಿ ಕಲರ್ ಇರಲಿಕ್ಕಿಲ್ಲ, ಮುಖದಲ್ಲಿ ಕಲರ್ ಇರಲಿಕ್ಕಿಲ್ಲ, ದೇಹದೊಳಗೆ ಆರೋಗ್ಯ ಇದೆಯಾ ಅದೇ ಬೇಕಾಗಿರೋದು.
ಹಾಂ ಅದೇ ಅದೇ ಅದೇ
ಮುಖದ ಕಲರು ಟೆಂಪ್ರವರಿ, ಸ್ವಲ್ಪ ದಿನ ಇರ್ತದೆ, ಹದಿನೇಳು ಹದಿನೆಂಟು ವರ್ಷದವರೆಗೆ ಇರ್ತದೆ, ಇಪ್ಪತ್ತು ವರ್ಷದವರೆಗೆ ಇರ್ತದೆ, ಆಮೇಲೆ ಇರೋದಿಲ್ಲ. ಮೇನ್ ಒಳಗಡೆ ಆರೋಗ್ಯ, ಒಳಗಡೆ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಈಗ ನೀವು ನುಗ್ಗೆ ಸೊಪ್ಪನ್ನ ಬೇಕಾದ್ರೆ ಕಟ್ ಮಾಡಿ ಒಣಗಿಸಿ ಅದನ್ನು ಪೌಡ್ರ್ ಮಾಡ್ಕೋಬೋದು, ದಿನ ಅದನ್ನ ಸಾಂಬಾರಿಗೆ ಬಳಸ್ಕೋಬೋದು. ಈಗ ಇದಕ್ಕೆ ನಾಳೆ ನಿಮ್ಮ ಕೈಯಿಂದನೇ ಡಿಪ್ಪು ಮಾಡಿಸ್ಬಿಡಿ.
ಹ್ಞೂ ಹಾಕೋಣ.
ನಾವು ಪುನಃ ಬರ್ತಾ ಇದ್ದೀವಿ ಈ ಕಡೆ. ಇನ್ನು.